ಬನ್ನಿ ಸ್ನೇಹಿತರೆ, ನೋಡೋಣ ಪರಪ್ಪಜ್ಜಯಿಂದು ಜಾತ್ರೆ ನಡೀತಾ ಇದೆ. ನೋಡೋಣ ಬನ್ನಿ, ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಎಲ್ಲಿ ನೋಡಿ, ಹಂಗೆ ಒಂದು ರೌಂಡ್ ಹೋಗ್ತೀನಿ ಇವಾಗ. ನೋಡಿ, ಎಲ್ಲ ಫುಲ್ ಅಲಂಕಾರ ಆಗಿದೆ. ಒಂದು ರೌಂಡ್ ಹೋಗ್ತೀವಿ ಹಂಗೆ. ಹಾಂ, ಹಂಗೆ ಹೋಗೋಣ. ಹಾಂ, ಇಲ್ಲಿ ನಿಲ್ಸಿರ ಶಿವನಾಥ. ಎಲ್ಲ ನೋಡಿ, ಶಿವಂದು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಆರ್ಕೆಸ್ಟ್ರಾ ನಡೀತಾ ಇದೆ. ದೇವಸ್ಥಾನ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಪರಪ್ಪಜ್ಜಯ್ಯನ ನೋಡೋಣ. ಇವರೇ ನೋಡಿ ಪರಪ್ಪಜ್ಜಯ್ಯ. ಇವರೇ ಇವರೇ ನೋಡಿ ಪರಪ್ಪಜ್ಜಯ್ಯ ನೋಡಿ, ಇವರೇನೆ ನೋಡಿ. ಇಲ್ಲೂ ಅರ್ಚಕರು ಪ್ರಸಾದ ಇಡ್ತೀನಿ. ಇಲ್ಲ ಹೋಗ್ತಾ ಒಳಗಡೆ ಹೋಗೋಣ. ಆಯ್ತು, ಹಾಗೆ ಬನ್ನಿ ಬನ್ನಿ. ಇಲ್ಲಿ ನೋಡಿ ಪರಪ್ಪಜ್ಜಯ್ಯನವರು. ಬನ್ನಿ, ಇಲ್ಲಿ ಅರ್ಚಕರನ್ನ ಮಾತಾಡ್ಸೋಣ ಒಂದು ನಿಮಿಷ. ಅರ್ಚಕ್ರೆ, ಇದು ಎಷ್ಟನೇ ವರ್ಷದ್ದು ಇದು ಜಾತ್ರಾ ಮಹೋತ್ಸವ?
ಇದು ತೊಂಬತ್ತ ಐದನೇ ಇಸ್ವಿ, ಐದನೇ ವರ್ಷದ್ದು.
ಹಾಂ ಹಾಂ
ಇವರು ಕಾಲವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಆರೆಗೊಂಡನಹಳ್ಳಿಯಲ್ಲಿ ಇವರು ಕಾಲವಾದರು.
ಹಾಂ ಹಾಂ ಓಕೆ. ಹಾಂ ಹಾಂ
ಇವರ ಶರೀರವನ್ನು ತಗೊಂಬಂದು ಇಲ್ಲಿ ಸಮಾಧಿ ಮಾಡಿರೋದು.
ಓಕೆ.
ಇವರು ಇದು ಈ ಜಾಗದ ಮೂಲರು ನಮ್ಮ ಶ್ರೀರಾಮ್ಪುರ ಶೆಟ್ಟರು ಜನಾಂಗದವರು.
ಹಾಂ ಹಾಂ ಹಾಂ
ಅವರು ಅನಿವಾರ್ಯ ಕಾರಣ ಈ ಮಕ್ಕಳು ಇರಲಿಲ್ಲ ಅವರಿಗೆ. ಈ ಜಾಗ ಕೊಟ್ಟ ನಂತರ ಅವರಿಗೆ ಒಂದರಿಂದ ಒಂದು ಒಂದರಿಂದ ಒಂದು ಐದು ಜನ ಗಂಡು ಮಕ್ಕಳು.
ಹಾಂ ಹಾಂ ಹಾಂ
ಅವರ ಸಂತತಿ ಈಗಲೂ ಇದೆ. ಈ ಪರಪ್ಪ ಸ್ವಾಮಿಯವರ ಸಂತತಿನೂ ಸಹಿತ ಈಗಲೂ ಇದೆ.
ಹಾಂ ಹಾಂ
ಅವ್ರ ಗುಳೇದ ಗುಡ್ಡ ಮೂಲ.
ಓಕೆ ಓಕೆ
ಅವ್ರ ಮಕ್ಕಳು ಮೊಮ್ಮಕ್ಕಳು ಈಗಲೂ ಪ್ರತಿ ವರ್ಷ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸತಿ ಬಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ ಹೋಗ್ತಾರೆ.
ಹೋಗ್ತಾರೆ. ಓಕೆ ಓಕೆ. ಅವ್ರು ಕೊಟ್ಟಿದ್ದು ಇದು ಜ ದೇವಸ್ಥಾನದ ಜಾಗನಾ?
ಹಾಂ, ಶೆಟ್ರು ಇಲ್ಲಿ ಹನುಮಾನ್ ಶೆಟ್ರು ಅಂತ ಅವ್ರ ತಂದೆಯವ್ರು ಕೊಟ್ಟಿರೋದು ಅದು. ಈ ಪೂರ್ತಿ ಎಲ್ಲ ಬೌಂಡ್ರಿ ಅವ್ರು ಕೊಟ್ಟಿರೋ ಜಾಗ.
ಟೋಟಲ್
ಅವ್ರ ತಾತವ್ರನ್ನ ಸಮಾಧಿ, ಮೂಲ ಸಮಾಧಿ ಇದೇ ಜಾಗ.
ಇದೇ ಜಾಗ. Okay, thank you.
ನಮಸ್ತೆ.
ಹಾಂ, Ravi somenahalli ಅಂತ ಬರುತ್ತೆ, Ravi somenahalli. ಬನ್ನಿ ಸ್ನೇಹಿತರೆ, ಹಂಗೆ ಈ ಜಾತ್ರೆ ಹೋಗೋಣ.
ಮನು ಮನು ಕ್ಯಾಮ್ರಾ.
ಇಲ್ಲಿ ನೋಡಿ ನಡೀತಾ ಇದೆ. ಹೇಳ್ರ ಪುಟ್ಟ, ಏನಕ್ಕೆ ಬಂದಿದ್ರ ಅಲ್ಲಿಗೆ?
ಪರಸ್ವಾಮಿ ಜಾತ್ರೆ ಇದೆ.
ಹಾಂ
ಜಾತ್ರೆ ಮಾಡಕ್ಕೆ
ಹಾಂ, ಎಷ್ಟನೇ ವರ್ಷದ ಜಾತ್ರೆ ಇದು?
ನಲ್ ತೊಂಬತ್ತೈದನೇ ವರ್ಷಂದು.
ಜಾತ್ರೆನಾ? ಜಾತ್ರೆಯಲ್ಲಿ ಏನೇನು ನೋಡಿದೆ ಹೇಳ?
ಆರ್ಕೆಸ್ಟ್ರಾ, ದೇವ್ರ ಭಜನೆ ಎಲ್ಲ ನೋಡಿದೆ.
ಹಾಂ ಹಾಂ, ಹೌದಾ? Okay okay. ನೋಡಿ, ಎಲ್ಲ ಆರ್ಕೆಸ್ಟ್ರಾಗೆ ಬಂದು ಕೂತಿದ್ದಾರೆ ಎಲ್ಲ ಜನಗಳು. ಎಲ್ಲ ನೋಡಿ ಸ್ನೇಹಿತರೆ, ಇಡೀ ಶ್ರೀರಾಮ್ಪುರ ತುಂಬಾ ಲೈಟಿಂಗ್ಸ್ ಹಾಕಿದ್ದಾರೆ. ಇದು ನಾವು ಸಿಂಪಲ್ ಆಗಿ ಹಿಂಗೆ ಬೇರೆ ಅಂದರೆ ನಾವು ಜಸ್ಟ್ ಹಿಂಗೆ ಬಂದಿದ್ದು, ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. Okay, bye bye.